ಬಿಜೆಪಿ ಪಕ್ಷದಿಂದ ಯತ್ನಾಳ್ ಉಚ್ಚಾಟನೆಯನ್ನ ಖಂಡಿಸಿ ವಿಜಯಪುರ ಜಿಲ್ಲೆಯ ಕಗ್ಗೋಡ ಗ್ರಾಮದಲ್ಲಿ ಯತ್ನಾಳ್ ಅಭಿಮಾನಿಗಳು ಹಾಗೂ ಹಿಂದೂ ಸಂಘಟನೆಯ ಕಾರ್ಯಕರ್ತರು ವಿಜಯಪುರ ಕಲಬುರಗಿ ಹೆದ್ದಾರಿಯನ್ನು ತಡೆದು ಪ್ರತಿಭಟನೆ ನಡೆಸಿದರು. ಯತ್ನಾಳ್ ಅವರ ಉಚ್ಚಾಟನೆಯಿಂದ ಬೇಸರಗೊಂಡು ಬಿಜೆಪಿ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜಕೀಯ ನೀಡಿರುವ ಯತ್ನಾಳ್ ಅಭಿಮಾನಿಗಳು ಕಗ್ಗೋಡ ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿದರು.
ಓಂ ಶ್ರೀ ಗುರು ಬಸವಲಿಂಗ ನಮಃ. ನಾವು ಹೇಳಿ ಬಯಸುವುದೇನೆಂದ್ರೆ, ಇವತ್ತಿನ ವಿಷಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದಾರೆ. 6 ವರ್ಷಗಳ ಕಾಲ ಯಾಕೆ ಉಚ್ಚಾಟನೆ ಮಾಡಿದ್ದಾರೆ ಅಂದ್ರೆ, ವಿಜೇಂದ್ರ ಮತ್ತು ಯಡಿಯೂರಪ್ಪನವರು ಬಸನಗೌಡ ಪಾಟೀಲ್ ಅವರು ರಾಜ್ಯಾಧ್ಯಕ್ಷರಾಕಾರ, ಇವರು ರಾಜ್ಯಾಧ್ಯಕ್ಷರಾದ್ರೆ ಅವರಿಗೆ ತೊಂದರೆ ಆಗ್ತದ ಅನ್ನೋ ಒಂದು ರಾಜಕೀಯ ಷಡ್ಯಂತ್ರದಿಂದ ಈ ತರ ಮಾಡಿದ್ದಾರೆ. ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಅಷ್ಟೇ ಉಚ್ಚಾಟನೆ ಮಾಡಿಲ್ಲ, ಹಿಂದೂ ಸಮಾಜದ ಪರವಾಗಿ ಹೋರಾಟ ಮಾಡುವಂತ ಬೃಹತ್ ನಾಯಕರನ್ನ ಉಚ್ಚಾಟನೆ ಮಾಡಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ಕಗ್ಗೋಡು ಗ್ರಾಮದಿಂದ ಈ ರ್ಯಾಲಿಯನ್ನು, ಬೃಹತ್ತಾದ ಒಂದು ರ್ಯಾಲಿಯನ್ನು ಏರ್ಪಾಡು ಮಾಡಿದ್ದೇವೆ. ಇದು ವಿಜೇಂದ್ರ ಮತ್ತು ಯಡಿಯೂರಪ್ಪನವ್ರಿಗೆ ಮುಟ್ಟುವವರೆಗೂ ನಾವು ಇದನ್ನ ಮುಂದುವರಿಸ್ತೀವಿ. ಇನ್ನೊಂದೇನಪ್ಪಾ ಅಂದ್ರೆ, ಬಸನಗೌಡ ಪಾಟೀಲ್ ಅವರು ನಿನ್ನೆ ತಾನೇ ಒಂದು ಟಿವಿಯಲ್ಲಿ ಒಂದು ಸಂದರ್ಶನ ಕೊಟ್ಟಿದ್ದಾರೆ. MB Patil ಸಾಹೇಬರು ಬೃಹತ್ ನೀರಾವರಿ ಮಾಡಿದ್ದಕ್ಕಾಗಿ ಈ ಭಾಗದ ಜನತೆಗೆ ಬಹಳ ಒಳ್ಳೇದಾಗಿದೆ ಅಂತ ಒಂದು ಸಂದರ್ಶನವನ್ನು ಕೊಟ್ಟಿದ್ದಾರೆ. ಅವರಲ್ಲಿ ಯಾವುದೇ ಪಕ್ಷಾತೀತವಲ್ಲ, ಜನರಿಗೆ ಒಳ್ಳೇದಾಗೋದನ್ನೋ ಒಂದು ಭಾವನೆಯನ್ನ ಅವ್ರು ಬಯಸ್ತಾರೆ. ಅದಕ್ಕಾಗಿ ಇವರು ಹೊಂದಾಣಿಕೆ ರಾಜಕಾರಣಿ ಅದು ಇದು ಮಾತಾಡ್ತಾರೆ. ತಾವೇ ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡು ಮ್ಯಾಗ ಕೇಂದ್ರದವರಿಗೆ, ಕೇಂದ್ರದ ನಾಯಕರಿಗೆ ತಾವೇನ್ ದುಡ್ಡು ಕೊಟ್ಟು ಏನೋ ಮಾಡಿ ಬಸನಗೌಡ ಪಾಟೀಲ್ ಅವರನ್ನ ಇದೊಂದು ದೊಡ್ಡ ಸ್ಥಾನವನ್ನು ತಪ್ಪಿಸಿದ್ದಾರೆ. ಇದನ್ನ ಬಿಜೆಪಿ ಹೈಕಮಾಂಡ್ದವರು ಇದನ್ನ ಪರಿಶೀಲನೆ ಮಾಡಿ ಬಸನಗೌಡ ಪಾಟೀಲ್ ಅವರಿಗೆ ರಾಜ್ಯಾಧ್ಯಕ್ಷ ಕೊಡಬೇಕಂತೇಳಿ ನಮ್ದು ಹೋರಾಟ.
ನಮ್ಮ ಹೆಸರು?
ಶಾಂತು ಇಂಡಿ, ಕಗ್ಗೋಡ.
ಗ್ರಾಮದ ಬಸವೇಶ್ವರ ದೇವಸ್ಥಾನದಿಂದ ಹೆದ್ದಾರಿಯವರೆಗೂ ಪಾದಯಾತ್ರೆ ಮಾಡಿದ ಯತ್ನಾಳ್ ಅಭಿಮಾನಿಗಳು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹಾಗೂ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಭಾವಚಿತ್ರ ಸುಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಕೆಲಕಾಲ ವಿಜಯಪುರ ಕಲಬುರಗಿ ಹೆದ್ದಾರಿ ತಡೆದು ಬಿಜೆಪಿ ಹೈಕಮಾಂಡ್ ಹಾಗೂ ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಕೂಡಲೇ ಯತ್ನಾಳ್ ಅವರನ್ನ ಪಕ್ಷಕ್ಕೆ ಮರು ಸೇರ್ಪಡೆ ಮಾಡಿಕೊಳ್ಳಬೇಕೆಂದು ಆಗ್ರಹಿಸಿದರು.
ಕೆಲಸ ಮಾಡ್ತೀವಿ.
ಇಷ್ಟು ದಿವಸ ಇವತ್ತಿನಿಂದ ನಾನು ಆ ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಹೇಳಿ ನಾನು ಕೂಡ ಈ ಎಲ್ಲರ ಸಮ್ಮುಖದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಹಲೋ, ಕಗ್ಗೋಡದ ಸಮಸ್ತ ಹಿಂದೂ ಬಾಂಧವರು, ಯಾಕಂದ್ರೆ ನಾವು ಸಹಿತ ಸದಸ್ಯತ್ವ ಹೊಂದದಂತ ಕಾರ್ಯಕರ್ತರು, ನಾವು ಬಸವನಗೌಡರ ಸಲುವಾಗಿ ನಾವು ಮೊನ್ನೆನೇ ಸಹ ನಾವು ಕ್ಯಾನ್ಸಲ್ ಮಾಡ್ಕೊಂಡಿದ್ದೇವೆ. ಯಾಕಂದ್ರೆ 1 ಕೋಟಿ ಸದಸ್ಯತ್ವ ಇರುವಂತ ಎಲ್ಲರೂ ತಕೊಂಡ್ ಬಿಟ್ಟಿದ್ದೇವೆ ನಾವು. ನಮ್ಮ ಹಿಂದೂ ಹುಲಿ ಇಲ್ಲಾರ ಪಕ್ಷದಾಗ ನಾವು ಯಾಕೆ ಇರ್ಬೇಕು ಹೇಳ್ರಿ? ಅದಕ್ಕೆ ಕಾರಣ ಹಿಂದೂ ಹುಲಿಗೆ ಎಲ್ಲಿ ಹಿಂದೂಗಳಿಗೆ ತೊಂದರೆ ಆಗ್ತದ ಅಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರು ಇರ್ತಾರ. ಆ ಯಡಿಯೂರಪ್ಪನ ಒಂದು ಶಿವಮೊಗ್ಗದಾಗ ಹರ್ಷ ಅನ್ನುವಂಥ ವ್ಯಕ್ತಿ ಕೊಲೆ ಆಯ್ತು. ಅದು ಯಡಿಯೂರಪ್ಪ ಇಲ್ಲಂದ್ರೆ ಹೋಲಿಲ್ಲ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೋಗಿ 5 ಲಕ್ಷ ರೂಪಾಯಿ ಕೊಟ್ಟರು. ನಾವು ಅದೇ ಅವತ್ತು ಹೇಳಿದ್ರು, ನೀವು ಯಾರು ಹೋಲಿಲ್ಲ ಚೀಲಾ ನನ್ನ ಮಕ್ಕಳು. ಯಾಕಂದ್ರೆ ನೀವು ಬರೀ ರೊಕ್ಕ ಮಾಡೋದು, ಹೊರಗಿನ ದೇಶದಾಗ ಒಯ್ದಿಡು ಅದೇ ಮಾಡಕತ್ತೀರಿ. ನಿಮಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು. ನಾವು ಎಲ್ಲರೂ ಒಕ್ಕಟ್ಟಾಗಬೇಕು. ಅವ್ರು ಇವ್ರು ಅನ್ನೋದು ಸಮಸ್ತ ಹಿಂದೂಗಳು ನಾವೆಲ್ಲ ಒಕ್ಕಟ್ಟಾದ್ರೆ ಮಾತ್ರ ಬಸವನಗೌಡರಿಗೆ ಒಂದು ಭವ್ಯವಾದ ಬೆಂಬಲ ಸಿಗ್ತದ. ಆದ ಕಾರಣ ನಾವೆಲ್ಲರೂ ಕೂಡಿ ಗೌಡ್ರಿಗೆ ಅದೇವಿ, ನಾವೇನು ಬೆನ್ನಿಂದ ಅದೇವು ಗೌಡ್ರೆ, ನಿಮ್ಗೆ ಏನು ಬೇಕು ಅದನ್ನೆಲ್ಲ ಸಹಾಯ ಸಹಕಾರ ಮಾಡ್ತೇವೆ ಅನ್ನುವಂಥ ಮಾತನ್ನ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಯತ್ನಾಳ್ ಅಭಿಮಾನಿಗಳಾದ ಕಾಸಯ್ಯ ಹಿರೇಮಠ್, ಅಶೋಕ ಉಕ್ಮಾನಾಳ, ಸಂತೋಷ ಎಂಡಿಗೇರಿ, ಸಂಕೇಶ್ ಪಟ್ಟಣದ, ಬಸವರಾಜ ತಳವಾರ, ಸಂತೋಷ್ ಅಣ್ಣಿಗೇರಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ವಿಜಯಪುರ ಜಿಲ್ಲೆಯಲ್ಲಿ ನಾಲ್ಕನೇ ಮತಕ್ಷೇತ್ರದಲ್ಲಿ ಬರುವಂತ ನಾಲ್ಕನೇ ಮಂಡಲದ ಗ್ರಾಮ ಕಗ್ಗೋಡದಲ್ಲಿ ಶ್ರೀ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರ ಬಿಜೆಪಿ ಪಕ್ಷ ಉಚ್ಚಾಟನೆ ಮಾಡಿದ್ರಿಂದ ಈ ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಎಲ್ಲ ಜನಾಂಗದವರು, ಹಿಂದೂ ಬಾಂಧವರು ಈ ಬೃಹತ್ ರ್ಯಾಲಿಯಲ್ಲಿ ಪಾಲ್ಗೊಂಡು ಬಸವಣ್ಣಗೌಡರ ಪಾಟೀಲ್ ಯತ್ನಾಳ್ ಉಚ್ಚಾಟಿಸಿದ್ದು ಖಂಡನೀಯ ಎಂದು ತಾವು ತಿಳಿಸಿದ್ದಾರೆ. ಬಿಜೆಪಿಯಲ್ಲಿ ಒಬ್ಬ ದೊಡ್ಡ ಉನ್ನತ ಹುದ್ದೆಯಲ್ಲಿದ್ದಂತ ಬಸವಣ್ಣ ಪಾಟೀಲ್ ಯತ್ನಾಳ್ ಅವ್ರನ್ನ ಪಕ್ಷ ಉಚ್ಚಾಟನೆ ಮಾಡಿದ್ದು ಖಂಡನೀಯ. ಹಾಗಾಗಿ ಉತ್ತರ ಕರ್ನಾಟಕದ ಭಾಗದ ನೀರಾವರಿ ಆಗಿರ್ಬೋದು, ರೈತರ ಯೋಜನೆಗಳಾಗಿರ್ಬೋದು, ಹಾಗೂ KCCP ಹಗರಣ ಆಗಿರ್ಬೋದು, PSI ಹಗರಣ ಆಗಿರ್ಬೋದು, ದೊಡ್ಡ ದೊಡ್ಡ ಹಗರಣಗಳನ್ನು ಬೆನ್ನತ್ತಿ ಅದನ್ನು ಭೇಟಿ ಆಡಿದ ಕರ್ನಾಟಕದ ಯಾರೇ ಒಬ್ಬ ಶಾಸಕರಿದ್ರೆ ಅದು ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು. ಅಂತವ್ರನ್ನ ಬಿಜೆಪಿ ಉಚ್ಚಾಟನೆ ಮಾಡ್ಯದ. ಹಾಗಾಗಿ ನಾವು ನಾಲ್ಕನೇ ಮಂಡಲದ ಕಗ್ಗೋಡ ಗ್ರಾಮದ 7ರಿಂದ 8 ಮಂದಿ ಪದಾಧಿಕಾರಿ ಇದ್ದೇವೆ. ಕಗ್ಗೋಡ ಗ್ರಾಮದಾಗ ನಾವೆಲ್ಲರೂ ಸಾಮೂಹಿಕವಾಗಿ ರಾಜೀನಾಮೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಹೆಸರು ಕಾಸಾಯಿ ಹಿರೇಮಠ.
ಯತ್ನಾಳ್ ಅವರಿಗೆ ಬೆಂಬಲವನ್ನು ಸೂಚಿಸಿ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರ. ಈಗ ಏನ್ ಹೇಳ್ಬೇಕಂತಂದ್ರ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಿಂದೂಗಳಿಗಾಗಿ ಎದ್ದು ನಿಲ್ಲುವಂತದಂತ ಏಕಮೇವ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಇವತ್ತು ಎಲ್ಲಿ ಧರ್ಮ ಅಧರ್ಮ ಆಗಕತ್ತೈತಿ. ಇವತ್ ನೋಡ್ರಿ, ಇದ್ರಾಗ ಸಂಸದ್ ಭವನ್ಯಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದು ನಮ್ಮ ಭಾರತದ ಅನ್ನ ತಿಂದು, ಭಾರತದ ನೀರು ಕುಡಿದು, ಭಾರತದಲ್ಲಿ ನೆಲೆಸಿ, ಇದನ್ನು ನಮ್ಮ ದೇಶದ ನಮ್ಮ ಕರ್ನಾಟಕದಲ್ಲಿ ಇದ್ದು ನೀರೆಲ್ಲ ಕುಡಿದು ಆ ದೇಶಕ್ಕೆ ಜೈ ಅಂತಾರ. ಈ ಸೊಳ್ಳೆ ಮಕ್ಕಳು ಏನ್ ಮಾಡ್ಬೇಕು? ಅದಕ್ಕಾಗಿ ಏನೈತಿ, ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಎಲ್ಲರೂ ಇದಕ್ಕೆ ಒಬ್ರು MLAಗಳು ಎದ್ದು ನಿಂತು ಮಾತಾಡೋರು. ಇದೇ ಭ್ರಷ್ಟ ರಾಜಕಾರಣಿ ಯಡಿಯೂರಪ್ಪನ ಮತ್ತು ಅವ್ರ ಮಗ ಇವರೆಲ್ಲ ನೋಡಿದ್ರೆ ಭ್ರಷ್ಟಾಚಾರ ಇಡೀ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ಸಾವಿರಾರು ಕೋಟಿ ವಿದೇಶದಲ್ಲಿ ಹಣ ಇಟ್ಟಿದ್ದಾರೆ. ಇವತ್ತ ಅದಕ್ಕಾಗಿ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ನಮ್ಮ ಜನತೆಗಾಗಿ, ನಮ್ಮ ಭಾರತೀಯ ಸಂಸ್ಕೃತಿಗಾಗಿ, ನಮ್ಮ ದೇಶದ ಉಳಿವಿಗಾಗಿ ಹೋರಾಟವನ್ನು ಎದ್ದು ನಿಂತು ಏಕಮೇವ ಮಾಡುವಂತದ ನಮ್ಮ ಬಸನಗೌಡ ಪಾಟೀಲ್ ಅವರಿಗೆ ಬಿಜೆಪಿ ಪಕ್ಷದವರು ಅಪ್ಪ ಮಗ ಕೂಡಿ ಕೇಂದ್ರಕ್ಕೆ ಏನೈತಿ ಸುಳ್ಳು ಒಂದು ಮಾಹಿತಿ ಕೊಟ್ಟು ಇವತ್ತ ಉಚ್ಚಾಟನೆಯನ್ನು ಮಾಡಿದ್ದಾರೆ. ಉಚ್ಚಾಟನೆ ಅಲ್ಲ, ಅದು ಹುಚ್ಚರ ಆಟ ಅಂತ ಅನ್ಬೇಕಿದು. ಇದಕ್ಕಾಗಿ ನೋಡ್ರಿ, ಎಲ್ಲ ನಾವು ಹಿಂದೂ ಕಾರ್ಯಕರ್ತರು ಇವತ್ತ ಪಕ್ಷ ಬರ್ತು ಎಲ್ಲವನ್ನು ಮರೆತು ನಮ್ಮ ಮುಂದಿನ ಪೀಳಿಗೆ ಇವತ್ತೇನಾಗ್ಬಿಟ್ಟಿದೆ ನೋಡ್ರಿ. ಇವತ್ತು ಲವ್ ಜಿಹಾದ್ ನೋಡ್ರಿ, ಇವತ್ತು ಒಕ್ಕಪ್ಪ ಆಸ್ತಿಯನ್ನು ಇದು ಮಾಡಿದ್ರು, ಅದನ್ನು ಬಿಲ್ ನಿನ್ನೆ ಪಾಸ್ ಮಾಡಿದ್ರು. ಅವ್ರ ಅತ್ಯಾಚಾರ ಅನಾಚಾರ ನೋಡ್ರಿ ಮೊದಲಾದ್ರೂ ಮಾಡ್ಕೊತ ಬಂದ್ರ. ಅದಕ್ಕಾಗಿ ಏನೈತಿ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಂತಂದ್ರ ನಿಂತು ಇವತ್ತ ಕರ್ನಾಟಕ ರಾಜ್ಯಕ್ಕೆ ಏನೈತಿ ಒಂದು ಹುಲಿಯಾದಂತವ್ರು. ಬರೀ ಬಿಜಾಪುರಕ್ಕೆ ಇಷ್ಟೇ ಸೀಮಿತವಲ್ಲ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವರು ಹುಲಿಯಾದಂತವ್ರು. ಅಂತವ್ರಿಗೆ ನಮ್ಮ ಬೆಂಬಲ ಎಲ್ಲರದು ಇದೆ. ಇದಕ್ಕಾಗಿ ಮುಂದಾದ್ರೂ ನಮ್ಮ ಬಸನಗೌಡ ಪಾಟೀಲ್ ಅವರಿಗೆ ಬೆಂಬಲವಾಗಿ ನಿಲ್ಲೋಣ ಅಂತ ಒಂದೆರಡು ಭಾಷಣವನ್ನು ಮುಗಿಸುತ್ತೇನೆ. ಜೈ.
ಕಗ್ಗೋಡ ಗ್ರಾಮದಲ್ಲಿ ಎಂದು ನೆಲೆಸಿರ್ತಕ್ಕಂಥ ಎಲ್ಲ ಒಂದು ಗುರು ಹಿರಿಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಇವತ್ತಿನ ದಿನ ಈ ಒಂದು ಹೋರಾಟವನ್ನು ಏನು ಹಮ್ಮಿಕೊಂಡಿದ್ದೀವಿ ನಾವು, ಈ ಹೋರಾಟದಲ್ಲಿ ಯಾಕೆ ನಾವು ಹಮ್ಮಿಕೊಂಡಿದ್ದೇವೆ ಅಂತ ಇಡೀ ಒಂದು ಕರ್ನಾಟಕ ಜನತೆಗೆ ಗೊತ್ತಿದೆ. ಇವತ್ತಿನ ದಿನ ಬಿಜೆಪಿ ತನ್ನ ಒಂದು ಪಕ್ಷ ನಿಷ್ಠೆಯನ್ನ ಮತ್ತು ಸಿದ್ಧಾಂತವನ್ನ ಮರ್ತದಂತ ಹೇಳಿ ನಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಕೇಳಿದ್ರೆ, ಒಂದು ಹಿಂದುತ್ವಕ್ಕಾಗಿ ಮತ್ತು ಸಮಾಜಕ್ಕಾಗಿ, ಇಡೀ ರಾಜ್ಯಕ್ಕಾಗಿ ಏನಾದ್ರೂ ತೊಂದರೆಗಳು ಏನಾದ್ರೂ ಆದ್ರೆ ಮೊದಲು ಎದ್ದು ನಿಲ್ಲುವಂತ ಒಂದೇ ಒಬ್ಬನೇ ಒಬ್ಬ ಪ್ರಶ್ನಾತೀತ ನಾಯಕ ಯಾರಂತ ಕೇಳಿದ್ರೆ ಅದು ಏನಾದ್ರೂ ಇದ್ರೆ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತಿನ ದಿನ ಒಂದು ಸಂಚನ್ನ ಮಾಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕರ್ನಾಟಕ ರಾಜ್ಯದಲ್ಲಿ ಏನಾದ್ರೂ ಬೆಳೆದು ಮುಖ್ಯಮಂತ್ರಿಗಳಾದ್ರೆ ಆ ತನ್ನ ಕುಟುಂಬಕ್ಕೆ ಏನಾದ್ರೂ ತೊಂದರೆ ಬಂದಿತ್ತು ಅಂತ ಹೇಳಿ ಭ್ರಷ್ಟ ಕುಟುಂಬ ಏನ್ ಮಾಡಿದೆ ಅಂತ ಕೇಳಿದ್ರೆ, ಇವತ್ತು ಸಂಚು ಮಾಡಿ ಒಬ್ಬ ಹಿಂದೂ ನಾಯಕನನ್ನು ಏನ್ ಮಾಡಿದ್ದಾರೆ ಅಂತ ಕೇಳಿದ್ರೆ ಉಚ್ಚಾಟನೆಯನ್ನ ಮಾಡಿದ್ದಾರೆ. ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ನಾವು ಕಗ್ಗೋಡ ಗ್ರಾಮದಿಂದ ಪ್ರಾರಂಭ ಮಾಡ್ತೇವೆ. ಏನ್ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇವೆ ಅಂತ ಕೇಳಿದ್ರೆ, ಯಾವಾಗ ನೀವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ನೀವು ಉಚ್ಚಾಟನೆ ಮಾಡಿ ನಿಮ್ಮ ಸಿದ್ಧಾಂತವನ್ನ ಏನಾದರೂ ಬಿಜೆಪಿ ಅವರು ಮರೆತ್ರೆ ನಾವು ಬಿಜೆಪಿಯನ್ನ ಮರಿಬೇಕಾಗ್ತದೆ. ನಿಮಗೆ ಸ್ಪಷ್ಟವಾದಂತಹ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಯಾವಾಗ ಬಸನಗೌಡ ಪಾಟೀಲ್ ಅವರು ಇಡೀ ಒಂದು ಪಂಚಮಸಾಲಿ ಸಮಾಜದ ಹೋರಾಟದಲ್ಲಿ ಧುಮುಕಿದ್ರು, ಹಿಂದೂ ಸಮಾಜದ ಒಂದು ಹೋರಾಟದಲ್ಲಿ ಧುಮುಕಿದ್ರು, ಆ ಸಮಾಜ ಈ ಸಮಾಜ ಅನ್ನೋದೇ ಎಲ್ಲ ಒಂದು ಸಮಾಜಕ್ಕೆ ಮೀಸಲಾತಿಯನ್ನ ಕೊಡ್ಲೇಬೇಕು ಅನ್ನುವಂತ ಹೋರಾಟದಲ್ಲಿ ಧುಮುಕಿದ್ರು. ಆ ಕಾರಣಕ್ಕಾಗಿ ಇವತ್ತು ಎಲ್ಲ ಸಮಾಜದ ವರ್ಗದವರು ಮತ್ತು ಹಿಂದೂಗಳು ಪ್ರಶ್ನಾತೀತವಾಗಿ ಬಂದು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ನಾವು ಲಕ್ಷ್ಮೀ ಅಕ್ಕವ್ರು ಹೇಳ್ತಾರೆ, ಎಲ್ಲಿ ಬೆಳಗಾವಿನಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಪಂಚಮಸಾಲಿ ಸಮಾಜವನ್ನ ಯಾರಿಗೆ ಬರೆದು ಕೊಟ್ಟಿಲ್ಲ, ಬಸನಗೌಡರಿಗೆ ಬರೆದು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಲಕ್ಷ್ಮೀ ಅಕ್ಕ, ನಿಮಗೊಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತಿನ ದಿನ. ಏನಂತ ಕೇಳಿದ್ರೆ, ಬೆಳಗಾವಿನಲ್ಲಿ ಲಾಠಿ ಚಾರ್ಜ್ ಆದಾಗ ನಮ್ಮ ಒಂದು ಜನರ ಪರವಾಗಿ ನನ್ನ ಜನರಿಗೆ ಹೊಡಿಬೇಡ್ರಿ, ನನಗ್ ಹೊಡಿರಿ ಅಂತ ಹೇಳಿ ಕೈ ಎತ್ಕೊಂಡಿರ್ತಂತ ಏಕೈಕ ನಾಯಕ ಯಾರಂತ ಕೇಳಿದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಇವತ್ತಿನ ದಿನ ನಾನು ಘೋಷಣೆ ಮಾಡ್ತಾ ಇದ್ದೀನಿ, ಹೌದು, ಪಂಚಮಸಾಲಿ ಸಮಾಜವನ್ನ, ಇಡೀ ಒಂದು ಸಮಾಜವನ್ನ ಬಸನಗೌಡರಿಗೆ ನಾವು ಬರುವ ಕೊಟ್ಟಿದ್ದೀವಿ. ಯಾಕಂತ ಕೇಳಿದ್ರೆ ಪಂಚಮಸಾಲಿ ಸಮಾಜ ಮತ್ತು ಹಿಂದೂ ಸಮಾಜ ಕಷ್ಟದಲ್ಲಿದ್ದಾಗ ಏನಾದ್ರೂ ಬಂದು ನಿಂತಿದ್ದ ಏಕೈಕ ನಾಯಕ ಯಾರಂತ ಕೇಳಿದ್ರೆ ಬಸನಗೌಡ ಪಾಟೀಲ್ ಅವರು. ಇವತ್ತಿನ ದಿನ ನಾವು ಒಂದು ಅವಕಾಶ ಒದಗಿ ಬಂದಿದೆ. ಏನ್ ಅವಕಾಶ ಅಂತ ಕೇಳಿದ್ರೆ ಒಂದೇ ಒಂದು ಸಣ್ಣ ಅವಕಾಶ ಒದಗಿ ಬಂದಿದೆ. ಏನಂತ ಕೇಳಿದ್ರೆ ಅವರು ಮಾಡಿದಂತಹ ಸೇವೆ, ಒಂದು ಸಮಾಜಕ್ಕೆ, ನಮ್ಮ ಹಿಂದೂ ಧರ್ಮಕ್ಕೆ ಮಾಡಿದಂತಹ ಸೇವೆ ಮುಂದೆ ನಾವೆಲ್ಲರೂ ಇವತ್ತು ಸೇರಿ ಒಂದು ಅಳಿಲು ಸೇವೆಯನ್ನ ಮಾಡ್ಲಿಕ್ಕೆ ನಮಗೊಂದು ಅವಕಾಶ ಒಂದು ಒದಗಿ ಬಂದಿದೆ. ಇಲ್ಲೊಬ್ಬ ಹೋದಾನ ಇಲ್ಲಿ ನಮ್ಮ ಜಿಲ್ಲಾದಾಗ ಜೋಕುಮಾರ ನಡಳ್ಳಿ ಅಂತ ಅವನ ಹೆಸರ. ನಡಳ್ಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಏನಂತ ಕೇಳಿದ್ರೆ ಹಿಂದಿನ ದಿನ ನಿನಗ ಕೋಲಾರದೊಳಗೆ ಏನ್ ಶಾಸ್ತಿ ಆಗ್ಯದ, ಬಿಜಾಪುರದಾಗ ನಿನಗೆ ಏನ್ ಶಾಸ್ತಿ ಆಗ್ಯದ ಅನ್ನೋದು ಒಂದನೇದು ನೆನಪಿಟ್ಟುವ. ಎರಡನೇದು ಬಸನಗೌಡರ ಬಗ್ಗೆ ಏನಾದ್ರೂ ನಾಲ್ಕು ಗಾಡಿ ನಡುವೆ ನಿಂತ್ಕೊಂಡು ಮಾಧ್ಯಮದ ಒಂದು ಮಾತಾಡಬೇಡ. ನಾವು ಹಿಂದೂಲಿ ಹೆಂಗ ರಸ್ತಾ ಮ್ಯಾಗ ನಿಂತು ಮಾತಾಡ್ತಾವ ನೋಡ, ಅದು ಗಂಡಸ್ತಾನ. ನಿನಗೇನಾದ್ರೂ ದಮ್ ಇತ್ತಂದ್ರ ರಸ್ತಾಕ್ ಬಾ, ಬಂದ್ ಮಾತಾಡು, ಹೋರಾಟ ಮಾಡು. ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ಬೆಂಬಲವನ್ನ ನನಗ ಕಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮೂರನೇದಾಗಿ ಹೇಳ್ತಾ ಇದ್ದೇನೆ, ಇಲ್ಲಿ ಯಾರೋ ಒಂದು ಲಚ್ಚ ಕುಚ್ಚಗಳು ಏನ್ ಮಾಡ್ಲಿಕತ್ತಾರ ಅಂತ ಕೇಳಿದ್ರೆ ಒಂದು ಪ್ರೆಸ್ ಮೀಡಿಯಾ ಮಾಡಾಕತ್ತಾರ. ಮೀಡಿಯಾದವ್ರನ್ನ ಕರ್ಸೋದು, ಸ್ಟೇಟ್ಮೆಂಟ್ ಗಳನ್ನ ಕೊಡೋದು. ಅದರ ಜೊತೆಗೆ ಮೊನ್ನೆ ಮೊನ್ನೆ ಆದಂತ ಒಬ್ಬ ಜಿಲ್ಲಾಧ್ಯಕ್ಷ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮಾತಾಡ್ರಿ, ಅಧ್ಯಕ್ಷರಾಗಿರಿ, ಪಕ್ಷದೊಳಗೆ ಏರ್ರಿ, ಆದ್ರೆ ಒಬ್ಬ ಹಿರಿಯ ನಾಯಕರ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಅವರು ಒಬ್ಬ ಕೇಂದ್ರ ಸಚಿವರಾಗೋ ಸಂದರ್ಭದೊಳಗೆ ನೀವೇನ ಕಣ್ಣು ತೆಗೆದಿದ್ದಿಲ್ಲ. ಅಂತ ನಾಯಕನ ಬಗ್ಗೆ ನೀವೇನಾದ್ರೂ ಎಚ್ಚರಿಕೆ ಮಾತಾಡಿದ್ರೆ ನಿಮ್ಮ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸ ಏನ್ ಮಾಡ್ತಂದ್ರೆ ಸಮಸ್ತ ಹಿಂದೂ ಸಮಾಜದಿಂದ ನಡೀಲಕ್ ಬರ್ತದ. ಅದಕ್ಕಾಗಿ ಇಡೀ ಒಂದು ಸಮಾಜ ಏನಾಗಿದೆ ಅಂತ ಕೇಳಿದ್ರೆ ಇವತ್ತು ಕಗ್ಗೋಡ ಗ್ರಾಮದಿಂದ ಒಂದು ಘೋಷಣೆಯನ್ನ ಮಾಡ್ತೇವೆ, ಒಂದು ಸಂಕಲ್ಪವನ್ನ ಮಾಡ್ತಾ ಇದೀವಿ. ಏನ್ ಮಾಡ್ತಾ ಇದ್ದೇವೆ ಅಂತ ಕೇಳಿದ್ರೆ ಎಲ್ಲಿಯವರೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯಿಂದ ಹೊರಗಿರ್ತಾರೆ ಅಲ್ಲಿಯವರೆಗೆ ನಮ್ಮ ಕಗ್ಗೋಡ ಗ್ರಾಮದಿಂದ ಬಿಜೆಪಿಯನ್ನ ಉಚ್ಚಾಟನೆಯನ್ನ ಮಾಡ್ತಾ ಇದ್ದೇವೆ. ಮತ್ತು ಅದರ ಜೊತೆಗೆ ಬಿಜೆಪಿ ಮುಕ್ತ ಕಗ್ಗೋಡ ಗ್ರಾಮ ಅಂತ ಹೇಳಿ ಏನ್ ಮಾಡ್ತಾ ಇದ್ದೇವೆ ಅಂತ ಕೇಳಿದ್ರೆ ಘೋಷಣೆಯನ್ನ ಮಾಡ್ತಾ ಇದ್ದೇವೆ ಬಂಧುಗಳೇ. ಈ ರೀತಿಯಾಗಿ ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲೂ ಕೂಡ ನಾವೆಲ್ಲರೂ ಬಸನಗೌಡ ಪಾಟೀಲ್ ಅವರ ನಿರ್ಧಾರಗಳಿಗೆ ನಾವೆಲ್ಲರೂ ಏನ್ ಮಾಡ್ತೇವೆ ಅಂತ ಕೇಳಿದ್ರೆ ಬದ್ಧರಾಗಿದ್ಕೊಂಡು ಅವರ ಬೆಂಬಲಕ್ಕೆ ನಾವು ಸದಾ ಸಿದ್ಧ ಇರ್ತೇವೆ ಅಂತ ಹೇಳ್ತಾ ಈ ಮೂಲಕ ಕಗ್ಗೋಡ ಗ್ರಾಮದಲ್ಲಿ ಘೋಷಣೆ ಮಾಡ್ತಾ ಇದ್ದೇವೆ. ಈ ಮೂಲಕ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಗುರು ಹಿರಿಯರು ಮತ್ತು ಪ್ರಶ್ನಾತೀತವಾಗಿ ಭಾಗವಹಿಸಿದಂತ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸಿದ್ದೀನಿ. ಜೈ.